ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ರುಚಿಕರವಾಗಿರುವ ಕ್ರಿಸಿಪಿಯಾಗಿ ಇನ್ಸ್ಟೆಂಟಾಗಿ ಮನೆಯಲ್ಲೇ ಯಾವ ರೀತಿ ಅವಲಕ್ಕಿ ಚಕ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೆಣ್ಣೆ ಆಗಲಿ ತುಪ್ಪ ಆಗಲಿ ಇಲ್ಲದಿದ್ದರೂ ಕೂಡ ಚಕ್ಲಿನ ರುಚಿಯಾಗಿ ಮಾಡ್ಕೋಬೋದು. ಇವಾಗ ಅವಲಕ್ಕಿ ಚಕ್ಲಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನು ಕೂಡ ಕ್ಲಿಕ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ ಚಕ್ಲಿ ಮಾಡೋದನ್ನು ಹೇಗೆ ಮಾಡೋದು ಗೊತ್ತಾಗುತ್ತೆ. ಇವಾಗ ಫಸ್ಟ್ ನಾನು ಇಲ್ಲಿ ಒಂದು ಬಟ್ಲು ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಅಕ್ಕಿ ಹಿಟ್ಟು, ಅದ್ರಲ್ಲಿ ಅರ್ಧ ಬಟ್ಲು ಹುರ್ಗಡ್ಲೆ ತೊಗೊಂಡಿದ್ದೀನಿ, ರುಚಿಗೆ ಉಪ್ಪು, ಇದು ಎಣ್ಣೆ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋಬೇಕು. ಒಂದು ಸ್ಪೂನು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಬಟ್ಲು ಅವಲಕ್ಕಿ ಹಾಕ್ಕೋಬೇಕು. ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಪೇಪರ್ ಅವಲಕ್ಕಿಲೂ ಕೂಡ ಮಾಡ್ಕೋಬೋದು ಇದನ್ನು. ಇದನ್ನು ಸ್ವಲ್ಪ ನೈಸಿಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ನೈಸ್ಗಾಗಿದೆ. ಸ್ವಲ್ಪ ಏನಾದರೂ ತರಿ ತರಿಯಾಗಿದ್ದರೆ ನೀವು ಜಲ್ಡಿ ಮಾಡ್ಕೊಳ್ಳಿ. ಇವಾಗ ಅದೇ ಜಾರ್ಗೆ ಅರ್ಧ ಬಟ್ಲು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಆದಷ್ಟು ಹುರ್ಗಡ್ಲೆ ನೀವು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಇಲ್ಲಾಂದರೆ ಹುರ್ಗಡ್ಲೆ ಜಾಸ್ತಿ ಆದರೆ ಚಕ್ಲಿ ಎಲ್ಲ ಮುರಿದೋಗುತ್ತೆ. ನೋಡಿ, ಈ ಥರ ನೈಸ್ಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟವ್ ಅಂಟಿಸಿ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ಯಾವ ಕಪ್ಪಲ್ಲಿ ನಾನು ಅವಲಕ್ಕಿ ತಗೊಂಡಿದ್ನೋ ಆ ಕಪ್ಪಲ್ಲಿ ಎರಡು ಬಟ್ಲು ನೀರು ಹಾಕೋಬೇಕು. ಅದು ಸ್ವಲ್ಪ ಬಿಸಿ ಆಗಲಿ, ಕುದಿಸ್ಬಾರ್ದು ಜಾಸ್ತಿ. ನಾನು ಅರ್ಧ ಸ್ಪೂನ್ ಜೀರಿಗೆ ಹಾಕಿದ್ದೀನಿ, ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕಾದ್ರೆ ಇದಕ್ಕೆ ನೀವು ಎಳ್ಳು ಕೂಡ ಹಾಕ್ಕೋಬೋದು. ಇದು ಜಾಸ್ತಿ ಕುದಿಸಿ ನಾವೇನಾದರೂ ಹಸಿಟ್ಟು ಹಾಕ್ಕೊಂಡ್ರೆ ಗಂಟು ಗಂಟಾಗೋಗುತ್ತೆ. ಸ್ವಲ್ಪ ಬಿಸಿ ಇದ್ದಾಗೇ ನಾವು ಇದನ್ನು ಹಾಕೋಬೇಕು ಹಿಟ್ಟನ್ನ. ನೋಡಿ, ಅವಲಕ್ಕಿನ ಏನು ನಾನು ಪುಡಿ ಮಾಡಿ ಇಟ್ಕೊಂಡಿದ್ನ ಹಾಕ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಸಿಟ್ಟು ಒಂದು ಬಟ್ಲು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಸ್ಟೌವ್ನ ಕಮ್ಮಿ ಉರಿಲೇ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಡಲೆ ಪುಡಿನೂ ಏನು ಪುಡಿ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇವಾಗ ನೀಟಾಗಿ ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಸ್ಟವ್ ಉರಿ ಮಾತ್ರ ಕಮ್ಮಿಲೇ ಇಟ್ಕೊಂಡೆ ಮಾಡ್ಕೋಬೇಕು ನಾವು ಇದನ್ನು. ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಬಟ್ಲಿಗೆ ಹಿಟ್ಟನ್ನು ಹಾಕ್ಕೋಬೇಕು. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ಒಂದು ಐದು ನಿಮಿಷ. ಇವಾಗ ತಣ್ಣಗಾಗಿದೆ ನೋಡಿ. ನಾನು ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಕಾಯಿಸಿಟ್ಕೊಂಡಿದ್ದೆ. ಬಿಸಿ ಎಣ್ಣೆ ಹಾಕೋಬೇಕು ಸ್ವಲ್ಪ. ನೋಡಿ, ಹಾಕಿದ ತಕ್ಷಣ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕೈಯಲ್ಲೇ ಕೂಡ ಕಲಿಸ್ಕೊಳ್ಳೋಣ. ನಾವು ನೀರು ಇವಾಗೆ ಹಾಕೋಕೆ ಹೋಗ್ಬಾರ್ದು. ಎಣ್ಣೆ ಹಾಕಿದೀವಲ್ಲ ಅದೆಲ್ಲ ಒಂದೇ ಥರ ನೀಟಾಗಿ ನಾವು ಹಿಟ್ಟನ್ನು ಮೆದುವಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೋಬೇಕು ಒಂದೊಂದು ಸ್ವಲ್ಪನೇ. ನೀರನ್ನ ನೋಡಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಎರಡು ಸ್ಪೂನು ನೀರು ಹಾಕ್ಕೊಂಡಿದ್ದೀನಿ.
ನೀರು ಹಾಕಾದ್ಮೇಲೆ ನೀಟಾಗಿ ನಾವು ಕಲಿಸ್ಕೋಬೇಕು ಒಂದು ಹದವಾಗಿ. ಒಟ್ಟು ಒಂದು ನಾಲ್ಕು ಸ್ಪೂನಷ್ಟೇ ನಾನು ನೀರು ಹಾಕಿರೋದು. ನೀವೇನಾದರೂ ಜಾಸ್ತಿ ಚಕ್ಲಿ ಮಾಡಬೇಕಂದ್ರೆ ನಾನೇನು ಅಳತೆ ತೋರಿಸಿದ್ದೀನಿ ಅದರಲ್ಲಿ ಡಬ್ಬಲ್ ಸೇರಿಸಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಹಿಟ್ಟು ಕಲಸಾಗಿದೆ, ಹದವಾಗಿ ಬಂದಿದೆ, ರೆಡಿಯಾಗಿದೆ ಇವಾಗ ಚಕ್ಲಿ ಹಿಟ್ಟು. ಇವಾಗ ಎಣ್ಣೆ ಕೂಡ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಈ ಕಡೆ ಇವಾಗ ಚಕ್ಲಿ ರೆಡಿ ಮಾಡ್ಕೋಬೇಕು. ಈ ಥರ ಎಣ್ಣೆ ಹಚ್ಕೋಬೇಕು. ಈ ಎಣ್ಣೆ ಹಚ್ಚಿದ್ರೆ ಇದಕ್ಕೆ ಹಿಟ್ಟು ಕಚ್ಚೋಲ್ಲ. ಇವಾಗ ಅದಕ್ಕೆ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ. ನೋಡಿ, ಈ ಥರ ಹಾಕ್ಕೊಂಡು ನಿಧಾನಕ್ಕೆ ನಾವು ಚಕ್ಲಿನ ಇವಾಗ ಒತ್ತಬೇಕು. ಚಕ್ಲಿ ಮಾಡೋದು ತುಂಬಾ ಈಸಿ, ಅದೇನು ಕಷ್ಟದ ಕೆಲಸ ಏನಲ್ಲ. ನೋಡಿ, ಈ ಥರ ನಿಮಗೆ ಎಷ್ಟು ರೌಂಡು ಎಷ್ಟು ಅಗಲ ಬೇಕು ನೋಡ್ಕೊಂಡು ಚಕ್ಲಿ ಮಾಡ್ಕೊಳ್ಳಿ. ನಾನು ಈ ರೀತಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅವಲಕ್ಕಿ ಚಕ್ಲಿ ಅಂತೂ. ನೋಡಿ, ಎಲ್ಲನೂ ಇದೇ ರೀತಿ ನಾನು ಒತ್ತಿಟ್ಕೊಂಡಿದ್ದೀನಿ. ಅಂದರೆ ನಾವು ಅಲ್ಲಿ ಎಣ್ಣೆಗೆ ಬಿಸಿ ಇಟ್ಬಿಟ್ಟು ಈ ಥರ ಒತ್ಕೊಂಡು ಎಣ್ಣೆಗೆ ಹಾಕೋಬಿಡ್ಬೇಕು. ನಾವು ಒಂದು ಐದು ನಿಮಿಷ ಹತ್ತು ನಿಮಿಷ ಒತ್ತಿ ಇಟ್ಬಿಟ್ರೆ ಎಣ್ಣೆಗೆ ಹಾಕಿದಾಗ ಕಟ್ಟಾಗೋಗುತ್ತೆ. ಅಲ್ಲೇ ಒತ್ತಿ ಅಲ್ಲೇ ಹಾಕೋಬಿಡ್ಬೇಕು. ನೋಡಿ, ಇವಾಗ ಚಕ್ಲಿ ರೆಡಿಯಾಗಿದೆ, ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ಒಂದೊಂದೇ ಈ ರೀತಿ ಹಾಕೋತಾ ಇದ್ದೀನಿ. ತುಂಬಾ ಬಾಯಿಗಿಟ್ಟರೆ ಕರಗೋ ಥರ ಇರುತ್ತೆ ಚಕ್ಲಿ, ತುಂಬಾ ಚೆನ್ನಾಗಿರುತ್ತೆ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಒಂದು ಐದಾರು ನಿಮಿಷ ಬೇಯಿಸ್ಕೋಬೇಕು ಚಕ್ಲಿನ. ಸ್ವಲ್ಪ ಗುಳ್ಳೆ ಎಲ್ಲ ಕಡಿಮೆ ಆದಮೇಲೆ ಇವಾಗ ಚಕ್ಲಿ ಬೆಂದಿದೆ ಅಂತ ನೋಡಿ, ಚಕ್ಲಿ ಎಲ್ಲ ತೆಗಿತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಚಕ್ಲಿ. ಇವಾಗ ಚಕ್ಲಿನ ತಟ್ಟೆಗೆ ಹಾಕಿದ್ದೀನಿ. ಇದೇ ರೀತಿ ಎಲ್ಲ ಚಕ್ಲಿನೂ ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇನ್ನೊಂದು ಒಬ್ಬೆ ಹಾಕಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಚಕ್ಲಿ ಮುರಿದಿಲ್ಲ, ತುಂಬಾ ನೀಟಾಗಿ ಬಂದಿದೆ ಅವಲಕ್ಕಿ ಚಕ್ಲಿ. ನೀವು ಒಂದ್ಸಲಿ ಅವಲಕ್ಕಿ ಚಕ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅದೇ ಮಡ್ಚ್ಬೇಕಾದ್ರೆ ನಿಧಾನಕ್ಕೆ ಒಂದೊಂದೇ ಚಕ್ಲಿ ಈ ರೀತಿ ಮಡಚಿ, ಇಲ್ಲಾಂದರೆ ಮುರಿದೋಗುತ್ತೆ. ಕಡಲೆ ಜಾಸ್ತಿ ಹಾಕಿದ್ರೆ ಮಾತ್ರ ಮುರಿದೋಗೋದು. ನಾವೇನು ಒಂದು ಬಟ್ಲು ಅವಲಕ್ಕಿ ತೊಗೊಂಡಿರ್ತೀವೋ ಅದೇ ಒಂದು ಬಟ್ಲಲ್ಲಿ ಅಕ್ಕಿ ಹಸಿಟ್ಟು ಕಾಲು ಬಟ್ಲು ಅರ್ಧ ಬಟ್ಲು ಅಷ್ಟು ಮಾತ್ರ ಕಡಲೆ ಹಾಕಬೇಕು. ಜಾಸ್ತಿ ಹಾಕಿದ್ರೆ ಮುರಿದೋಗುತ್ತೆ ಚಕ್ಲಿ.
ನಾ ಹೇಳಿರೋ ರೀತಿಲೇ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಬರುತ್ತೆ ಚಕ್ಕಲಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಈ ಚಕ್ಕಲಿನ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಚಕ್ಕಲಿ. ಒಂದು ಎಲ್ಲೂ ಮುರಿದಿಲ್ಲ, ಬಾಯಿಗಿಟ್ರೆ ಕರಗೋ ಥರ ಐತೆ ಚಕ್ಕಲಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಕೂಡ ಈ ಚಕ್ಕಲಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ಧನ್ಯವಾದಗಳು.